ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕತ್ತರಿಸಿದ ಪ್ರಕರಣ ಖಂಡಿಸಿ ಗೋ ಸಂರಕ್ಷಣಾ ಸಂವರ್ಧನಾ ಸಮಿತಿ ನೇತೃತ್ವದಲ್ಲಿ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ವಿಶ್ವ ಹಿಂದೂ ಪರಿಷತ್, ಹಿಂದೂ ಜಾಗರಣ ವೇದಿಕೆ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರು ಪಾಲ್ಗೊಂಡು ಘಟನೆಗೆ ತೀವ್ರ ಖಂಡನೆ ವ್ಯಕ್ತಪಡಿಸಿದರು. ನಗರದ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ರಸ್ತೆ ತಡೆ ನಡೆಸಿ ಮಾನವ ಸರಪಳಿ ರಚಿಸಿದ ಪ್ರತಿಭಟನಾಕಾರರು ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಲು ಒತ್ತಾಯಿಸಿದರು. ಬಳಿಕ ಜಿಲ್ಲಾಡಳಿತ ಭವನದವರೆಗೆ ಪ್ರತಿಭಟನಾ ಮೆರವಣಿಗೆ ಸಾಗಿತು.
ರಕ್ಷಿಸೇ ರಕ್ಷಿಸೇ ಭಾರತ್ ಮಾತಾ ಕಿ. ಗೋಗಳ ಕೆಚ್ಚಲು ಕತ್ತರಿಸಿದ ದ್ರೋಹಿಗಳಿಗೆ. ದ್ರೋಹಿಗಳಿಗೆ, ನೈಜ ದ್ರೋಹಿಗಳನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ನೈಜ ದ್ರೋಹಿಗಳನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ನೈಜ ದ್ರೋಹಿಗಳಿಗೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ. ಭಾರತ್.
ಈ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಹಿಂದೂ ಜಾಗರಣ ವೇದಿಕೆಯ ಜಿಲ್ಲಾ ಸಂಯೋಜಕ ಭೋಜೇಗೌಡ, ಮತಾಂಧ ಜಿಹಾದಿಗಳ ದುಷ್ಕೃತ್ಯದ ಬಗ್ಗೆ ಹಿಂದೂ ಸಮಾಜದಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಬಿಹಾರ ಮೂಲದ ವ್ಯಕ್ತಿಯನ್ನು ಬಂಧಿಸಿ ಕುಡಿದ ಮತ್ತಿನಲ್ಲಿ ಕೆಚ್ಚಲು ಕತ್ತರಿಸಿದ್ದಾನೆಂದು ಪ್ರಕರಣವನ್ನು ಮುಚ್ಚಿಹಾಕುವ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡ್ತಿದೆ. ಆದರೆ ಇದು ಒಬ್ಬ ವ್ಯಕ್ತಿಯಿಂದ ಆಗಿದ್ದಲ್ಲ, ಇದರ ಹಿಂದೆ ದೊಡ್ಡ ಷಡ್ಯಂತ್ರವಿರುವ ಸಂಶಯವಿದ್ದು, ವಕ್ಫ್ ವಿಚಾರವಾಗಿ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಹಸುಗಳನ್ನೇ ಟಾರ್ಗೆಟ್ ಮಾಡಿದ್ದಾರೆ ಎಂದು ಆರೋಪಿಸಿದರು. ಪ್ರಕರಣವನ್ನು ಎನ್ಐಎ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಒತ್ತಾಯಿಸಿದ ಭೋಜೇಗೌಡ, ತಪ್ಪಿದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸುವುದಾಗಿ ಎಚ್ಚರಿಸಿದರು.
ಇವತ್ತು ಮಡಿಕೇರಿಯಲ್ಲಿ ಗೋ ಸುರಕ್ಷಾ ಸಂರಕ್ಷಣಾ ಸಮಿತಿಯ ನೇತೃತ್ವದಲ್ಲಿ ಒಂದು ಜನಜಾಗೃತಿ ಮತ್ತು ಪ್ರತಿಭಟನೆಯನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು? ಒಂದು ವಾರದ ಹಿಂದೆ ಚಾಮರಾಜ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಗೋವುಗಳ ಕೆಚ್ಚಲನ್ನು ಕತ್ತರಿಸುವಂಥ ದುಷ್ಕೃತ್ಯಕ್ಕೆ ಇವತ್ತು ಮತಾಂಧ ಜಿಹಾದಿಗಳು ಇಳಿದಿದ್ದಾರೆ. ಇದರ ವಿರುದ್ಧ ಇಡೀ ಹಿಂದೂ ಸಮಾಜದಲ್ಲಿ ಜಾಗೃತಿಯನ್ನು ಉಂಟು ಮಾಡಬೇಕು. ಹಾಗಾಗಿ ಇದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು. ಹಾಗೆ ಏನು ಒಬ್ಬ ಮಾನಸಿಕ ಅಸ್ವಸ್ಥ ಅಂತನೋ ಅಲ್ಲ, ಏನು ಕುಡಿದ ಮತ್ತಿನಲ್ಲಿ ಗೋವುಗಳ ಕೆಚ್ಚಲನ್ನು ಕತ್ತರಿಸಿದ ಅಂತ ಹೇಳಿ ಕೇವಲ ಒಂದು ಮುನ್ನೋಟಕ್ಕೆ ಅಂದರೆ ಹಿಂದೂಗಳನ್ನು ಕೇವಲ ಏನು ದಾರಿ ತಪ್ಪಿಸುವಂಥ ಕೆಲಸ ಮಾಡುತ್ತಿರುವಂಥ ಈ ಸರ್ಕಾರ ಇವತ್ತು ಮಾಡ್ತಾ ಇದೆ. ಯಾಕೆಂದರೆ ಇವತ್ತು ಯಾರೋ ಒಬ್ಬ ವ್ಯಕ್ತಿಯನ್ನು, ಬಿಹಾರದ ಮೂಲದ ವ್ಯಕ್ತಿಯನ್ನು ತಂದು ಅರೆಸ್ಟ್ ಮಾಡಿ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ಇದರಲ್ಲಿ ಏನು ನೈಜವಾಗಿ ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ಕೇ ಇದು ಕೇವಲ ಯಾವುದೋ ಒಬ್ಬ ವ್ಯಕ್ತಿಯಿಂದ ಆಗಿರುವಂಥದ್ದಲ್ಲ, ಇದು ಒಂದು ತಂಡವಾಗಿ ಇವತ್ತು ಮತಾಂಧ ಜಿಹಾದಿಗಳು ಮಾಡಿದ್ದಾರೆ. ಮತ್ತು ಏನು ಒಕ್ಕು ವಿಚಾರದಲ್ಲಿ ಪ್ರತಿಭಟನೆ ಆಯಿತು, ಆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಂತಹ ಹಸುಗಳನ್ನೇ ಟಾರ್ಗೆಟ್ ಮಾಡಿ ಇವತ್ತು ಕೆಚ್ಚಲನ್ನು ಕತ್ತರಿಸುವಂತಹ ಕೆಲಸ ಇವತ್ತು ಮತಾಂಧ ಜಿಹಾದಿಗಳು ಮಾಡಿದ್ದಾರೆ. ಇದರ ಮುಂದುವರಿದ ಭಾಗವಾಗಿ ನಮಗೆ ಇನ್ನೊಂದು ಇದರಲ್ಲಿ ಕ ಏನು ಒಂದು ಕಾಣ್ತಾ ಇದೆ. ಏನಂದರೆ ಇವತ್ತು ಭಯೋತ್ಪಾದಕ ಕೃತ್ಯಗಳನ್ನು ಮಾಡುವಂತಹ ಜಿಹಾದಿಗಳು, ಈ ಒಂದು ಉದಾಹರಣೆಯನ್ನು ತೆಗೆದುಕೊಂಡ್ರೆ ಇವತ್ತು ಏನು ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಾಡಿದರು ಕೆಲವು ಕಡೆ, ಅಲ್ಲಿ ಹತ್ಯೆ ಮಾಡುವ ಮುಂಚೆ ರನ್ನಿಂಗಲ್ಲಿ ಪ್ರಾಣಿಗಳನ್ನು ಕತ್ತರಿಸಿ ಅವರಿಗೆ ಟ್ರೈನಿಂಗ್ ಆಗುವಂತಹ ಒಂದೊಂದು ಪ್ರಕರಣಗಳು ಸಹ ಇತ್ತೀಚಿನ ದಿನಗಳಲ್ಲಿ ಎನ್ ಐ ಎ ತನಿಖೆಯಲ್ಲಿ ಬೆಳಕಿಗೆ ಬಂದಿದೆ. ಆ ಕೃತ್ಯವೂ ಸಹ ಆಗಿರಬಹುದು ಇದು ಅನ್ನುವ ಒಂದು ಅನುಮಾನವೂ ಸಹ ನಮಗೆ ಇದೆ. ಹಾಗಾಗಿ ಈ ಪೂರ್ತಿ ಪ್ರಕರಣವನ್ನು ಎನ್ ಐಗೆ ವಹಿಸಬೇಕು. ಹಾಗಾಗಿ ಇದರ ವಿರುದ್ಧ ಏನು ಸರಿಯಾದ ತನಿಖೆಯನ್ನು ನಡೆಸಿ ಯಾರು ನೈಜವಾಗಿ ಇದರ ಹಿಂದೆ ಇದ್ದಾರೆ, ಇದರ ಹಿಂದೆ ಯಾರು ಷಡ್ಯಂತ್ರವನ್ನು ಮಾಡಿದ್ದಾರೆ ಅವರನ್ನು ಬಂಧಿಸುವಂಥ ಕೆಲಸ ಆಗಬೇಕು. ಕೇವಲ ಹಿಂದೂಗಳನ್ನು ಇವತ್ತು ಏನು ಸಮಾಧಾನ ಪಡಿಸುವೋಸ್ಕರನೋ ಅಲ್ಲ, ಈ ಪ್ರಕರಣವನ್ನು ಮುಚ್ಚಿ ಹಾಕುವಲ್ಲಿ ಇವತ್ತು ಸರ್ಕಾರ ಏನು ಮುಖ್ಯ ಪಾತ್ರ ವಹಿಸ್ತಾ ಇದೆ. ಹಾಗಾಗಿ ಸರ್ಕಾರದಲ್ಲಿ ನನ್ನ ಆಗ್ರಹ ಏನು ಅಂತ ಹೇಳಿದರೆ, ಇದರಲ್ಲಿ ಏನು ನೈಜವಾಗಿ ಏನು ಇದ್ದಾರೆ, ಯಾವ ತಂಡ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ, ಇವತ್ತು ಏನು ನಿಷೇಧಿತ ಸಂಘಟನೆಗಳು ಸಹ ಇದರ ಹಿಂದೆ ಕೆಲಸ ಮಾಡ್ತಾ ಇರಬಹುದು. ಹಾಗಾಗಿ ಆ ನೈಜವಾಗಿ ಇರುವಂತಹ ಏನು ಭಯೋತ್ಪಾದಕ ಮತಾಂಧ ಜಿಹಾದಿಗಳಿದ್ದಾರೆ, ಇವ್ರನ್ನ ಇವತ್ತು ಸರ್ಕಾರ ಬಂಧಿಸಬೇಕು. ಇದರ ವಿರುದ್ಧ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ನಾವು ಮಾಡಲಿದ್ದೇವೆ. ಇವತ್ತಿಗೆ ಜನಜಾಗೃತಿ.
ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾ ಮಠ ಮಂದಿರ್ ಪ್ರಮುಖ್ ಮಹಾಬಲೇಶ್ವರ ಭಟ್ ಮಾತನಾಡಿ, ಹಸುವಿನ ಕೆಚ್ಚಲು ಕತ್ತರಿಸಿದ ಆರೋಪಿಗೆ ಉಗ್ರ ಶಿಕ್ಷೆ ವಿಧಿಸಬೇಕು. ಕೇಂದ್ರ ಸರ್ಕಾರದ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ಕರ್ನಾಟಕದಲ್ಲೂ ಅನುಷ್ಠಾನಕ್ಕೆ ತರಬೇಕೆಂದು ಒತ್ತಾಯಿಸಿದರು. ಹಿಂದೂಗಳು ಹಸು ಸಾಕಾಣಿಕೆಯ ಮೂಲಕ ಗೋವುಗಳ ರಕ್ಷಣೆಗೆ ಮುಂದಾಗಬೇಕೆಂದು ಕರೆ ನೀಡಿದರು.
ಗೋಮೂತ್ರದಲ್ಲೂ ಕೂಡ ವಿಶೇಷವಾದಂತಹ ಕ್ಯಾನ್ಸರ್ ತಡೆಗಟ್ಟುವಂತಹ ಶಕ್ತಿಯುಂತಹ ಉತ್ತಮವಾದಂತಹ ಔಷಧೀಯ ಗುಣಗಳನ್ನು ಹೊಂದಿದೆ. ಪ್ರತಿಯೊಂದು ವಸ್ತುಗಳು ಗೋವು ಕೊಡುವಂತಹ ವಸ್ತುವಿನಲ್ಲಿ ಅತ್ಯಂತ ಶಕ್ತಿಯುತವಾಗಿರ್ತಕ್ಕಂತಹ ಆ ಆ ವಸ್ತುಗಳಿದೆ. ಹಾಗಾಗಿ ಅಂತಹ ಪವಿತ್ರವಾದಂತಹ ಹಸುವನ್ನ ನಾವು ಕೇವಲ ಧ್ವಜ ಹಿಡಿದು ಹಸುವಿನ ಹೇಗೆ ಅನ್ಯಾಯವಾಗಿದೆ, ಹಸುವಿನ ಆ ಏನಾಗಿದೆ, ಹತ್ಯೆ ಆಗಿದೆ ಎನ್ನುವಂತಹ ಸಂದರ್ಭದಲ್ಲಿ ಮಾತ್ರ ಧ್ವಜ ಹಿಡಿದು ನಾವು ರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ತಿರುಗುವುದಲ್ಲ. ನಾವು ಮನೆ ಮನೆಯಲ್ಲೂ ಕೂಡ ಈ ಹಸುವಿನ ಸಂತಾನವನ್ನ ಸೃಷ್ಟಿ ಮಾಡಿಕೊಂಡು ಪ್ರತಿಯೊಬ್ಬರು ಕೂಡ ಈ ಹಸುವನ್ನ ಸಾಕುವಂತಹ ಕೈಂಕರ್ಯಕ್ಕೆ ನೆರವೇಕು ನಾವು ಕೈ ಹಾಕಬೇಕಾಗಿದೆ. ನಾವು ಇನ್ನೂ ಗೋವಿನ ರಕ್ಷಣೆ ಆಗಬೇಕಾಗಿದೆ. ಮತ್ತಲ್ಲದೆ ಇನ್ನು ಮುಂದೂ ಕೂಡ ಇನ್ನೂ ಹೆಚ್ಚಿನ ರಕ್ಷಣೆಯನ್ನು ಮಾಡಬೇಕಾಗಿದೆ. ಈ ಆಗಿರ್ತಕ್ಕಂತಹ ಘಟನೆಗೆ ಸರ್ಕಾರವು ಶೀಘ್ರವಾದಂತಹ ಕ್ರಮವನ್ನು ಕೈಗೊಂಡು ನಿಜವಾದ ಯಾರು ಗೋವಿನ ಕೆಚ್ಚಲನ್ನು ಕತ್ತರಿಸಿದಾನೆ ಅವರನ್ನ ಬಂಧಿಸಬೇಕು.
ಅವರನಿಗೆ ಅವರಿಗೆ ಯೋಗ್ಯವಾದಂತಹ ಶಿಕ್ಷೆಯನ್ನು ಕೊಡಬೇಕು. ಈಗಾಗಲೇ ಕೇಂದ್ರ ಸರ್ಕಾರ ಗೋಹತ್ಯಾ ನಿಷೇಧ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಅಂತಹದ್ದನ್ನ ಈ ಕರ್ನಾಟಕದಲ್ಲೂ ನಿಷೇಧ ಕಾಯ್ದೆ ಕಾಯ್ದೆಯು ಜಾರಿಯಲ್ಲಿರಬೇಕು. ಜಾರಿಯಲ್ಲಿ ಇದ್ದದ್ದನ್ನ ಸರಿಯಾದಂತಹ ಕ್ರಮದಲ್ಲಿ ಕಾನೂನು ಕೈ ಕ್ರಮ ಕೈಗೊಳ್ಳಬೇಕು.
ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ರವಿ ಕಾಳಪ್ಪ, ವಿಎಚ್ಪಿ ಕಾರ್ಯಾಧ್ಯಕ್ಷ ಸುರೇಶ್ ಮುತ್ತಪ್ಪ, ಪ್ರಮುಖರಾದ ರವಿ ಕುಶಾಲಪ್ಪ, ಅನಿತಾ ಪೂವಯ್ಯ, ಕುಕ್ಕೇರ ಅಜಿತ್, ವಿಎಚ್ಪಿ ಜಿಲ್ಲಾ ಕಾರ್ಯದರ್ಶಿ ಪುದಿಯೊಕ್ಕಡ ರಮೇಶ್, ಕೋಶಾಧಿಕಾರಿ ಸಂಪತ್ ಕುಮಾರ್, ತಾಲೂಕು ಅಧ್ಯಕ್ಷೆ ಮಮತಾ, ನಗರಾಧ್ಯಕ್ಷ ಗುರುಪ್ರಸಾದ್ ಸೇರಿದಂತೆ ಹಿಂದೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು.